ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನಮಸ್ಕಾರ ರೀ. ಬರ್ರಿ, ಇವತ್ತಿನ ಹಿಡಿದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ ರೀ. ಈಗ ದೇವ್ರಿಗೆ ದೀಪ ಹಚ್ಚಿದೆ ರೀ, ಚಾ ಕಿಡನ್ರಿ. ಹರ್ಷ ಜಲ್ದಿ ಹೋದ್ರಿ ಇವತ್ತು ಶಾಲೆಗೆ. ಇವತ್ತು ಇದೈತಲ್ರಿ, ಶಿಕ್ಷಕರ ದಿನಾಚರಣೆ ಐತಲ್ರಿ ಇವತ್ತು, ಹಂಗಾಗಿ ಆಕೆ ಶಾಲೆಗೆ ಹೋದ್ರಿ. ಮತ್ತೆಲ್ಲ ಶಿಕ್ಷಕ ವೃಂದಕ್ಕೂ ನಮ್ಮ ಕಡೆಯಿಂದನೂ ಶುಭಾಶಯಗಳು ಫ್ರೆಂಡ್ಸ. ಮತ್ತು ನಾನು ನಮ್ಮ ತಮ್ಮಾಗ ಫೋನ್ ಹಚ್ಚಿದ್ದೆ ಇವಾಗ ಬೆಳಗ್ಗೆ ಎದ್ದ ತಕ್ಷಣ, ಮತ್ತೆ ಜ್ವರ ಬಂದವ ಏನು ಅಂತಂದ್ರೆ, ನಾನು ಮೊನ್ನೆ ದಿನ ಅವತ್ತು ಫುಲ್ಲು ಜ್ವರ ಬಂದಿದ್ದು ರೀ, ಬಂದಿಲ್ವಂತ್ರಿ ಜ್ವರ ಗಿರ ಏನು ಬಂದಿಲ್ಲ ಅಂದ್ರೆ. ಇವಾಗ ಡಾಕ್ಟ್ರ್ ಹತ್ತುವರೆ ಹನ್ನೊಂದು ಗಂಟೆ ಅಂದ್ರೆ ಡಾಕ್ಟ್ರ್ ಬರ್ತಾರೆ, ಡಿಸ್ಚಾರ್ಜ್ ಮಾಡ್ತಾರವ ಅಂತಂದ್ರೆ ಆಯ್ತು ತಗೋರಪ್ಪ ಡಿಸ್ಚಾರ್ಜ್ ಮಾಡ್ಕೊಂಡು ಹೋಗ್ಬಿಡ್ರಿ ಅಂತಂದು ಹೇಳಿದೆ. ಆರಾಮಾತ್ರಿಪ್ಪ, ನಿಮ್ಮೆಲ್ಲರೂ ಎಲ್ಲರೂ ಬೇಡ್ಕೊಂಡಿರಿ ನಮ್ಮ ಅವ್ವನ ಸಂಬಂಧ, ಎಲ್ಲರೂ ದುವಾ ಮಾಡಿರಿ, ಎಲ್ಲರೂ ಸಪೋರ್ಟ್ ಮಾಡಿದ್ರಿ ಫ್ರೆಂಡ್ಸ. ಎಲ್ಲರಿಗೂ ನಾನು thank you so much ಹೇಳಕ್ಕೆ ಇಷ್ಟಪಡ್ತೀನಿ ರೀ. ನೀವೆಲ್ಲರೂ ಬೇಡ್ಕೊಂಡ್ ರೀತಿ ಆ ದೇವ್ರ ಆಶೀರ್ವಾದದಿಂದ ನಮ್ಮವ್ವ ಜಲ್ದಿನ ಆರಾಮಾದ್ಲು ರೀ, ಖುಷಿ ಆಯ್ತು ನನಗೆ. ಈಗ ಒಂದು ಸ್ವಲ್ಪ ಚಾಯ್ ಕಿಡನ್ರಿ. ಚಾ ಅಯ್ಯೋ ಬಿಸಿನೀರು ಕಾಸ್ಕೋಬೇಕಿತ್ತು, ಪರವಾಗಿಲ್ಲ. ಅಂದ್ರೆ ನಾನು ಚಾಯ್ ಕಿಡ್ತೀನಲ್ರಿ ನೀರು, ಅವನ್ನ ಒಂದು ಗ್ಲಾಸ್ ತಗೊಂಡು ಆಮೇಲೆ ಕಡೆ ಸಕ್ಕರೆ ಚಹಾ ಪುಡಿ ಹಾಕಿರ್ತೀನಿ ನಾನು, ಮತ್ತೇನು ಕಾ ಬೇರೆ ಕಾಸ್ಬೇಕು ಬಿಡು ಅಂತೇಳಂದು. ಈಗ ಪರವಾಗಿಲ್ಲ, ಮತ್ತು ಬೇರೆ ಗುಂಡಿ ಒಳಗೆ ಇಟ್ಕೊತೀನಿ ರೀ. ಅದು ಭಾಳ ಚಲೋ ಅಲ್ರಿ, ಕುಡೀರಿ ನೀವು ಎಲ್ಲರೂ ಒಂದೊಂದು ಗ್ಲಾಸ್. ಸುಡು ಸುಡೋನು ಕುಡಿಬೇಡ್ರಿ ನೀರು, ಸುಡೋವಿದ್ರು ಸಹಿತ ಅವನ್ನ ಆರಸ್ಕೊಂಡು ಕುಡೀರಿ, ನಡಿತೈತ್ರಿ. ಹೆಲ್ ಹೆಲ್ತಿಗೆ ಭಾಳ ಒಳ್ಳೇದು ನೋಡ್ರಿ ಬಿಸಿನೀರು ಕುಡಿಬೇಕ್ರಿ. ಫುಲ್ಲು ನನಗೂ ನಿನ್ನೆ ಎಲ್ಲ ಚಳಿ ಚಳಿ ರೀಪ, ನಿನ್ನೆ ಫುಲ್ಲು ಥಂಡಿ, ನಿನ್ನೆ ನನಗೆ ಸಮಾಧಾನ ಆಗದಿಲ್ಲ, ಅಷ್ಟು ಥಂಡಿ ಬರಾತಿ ಬಿಟ್ಟತ್ತೆ. ಆದ್ರೆ ಈಗೂ ನನಗೆ ಸುಸ್ತಾದೀನಿ ರೀ ನಾನು, ಈಗೂ ನನಗೆ ಥಂಡಿ ಹೋಗೇ ಇಲ್ಲ ಮೈಯಾಗಿಂದ, ಹಂಗಾಗ್ಬಿಟ್ಟೈತಿ. ಎಲ್ಲರೂ ಹಂಗಾರಿ ಅಲ್ಲಿ ಆಸ್ಪತ್ರೆ ಒಳಗೆ ಪ್ರತಿಯೊಬ್ಬರು ಬಂದರು ಬರೇ ಥಂಡಿ ಜ್ವರ ಅನ್ ಅನ್ನೋರ ಬಂದಾರೆ ಅಲ್ಲಿ, ಥಂಡಿ ಜ್ವರ ಇದ್ದೋರ ಬಂದಾರೆ ಅಲ್ಲಿ. ಅದೆಂಥ ಗಾಳಿ ಬಿಸೈತಿ ಏನ್ರಿಪ್ಪ ಇದು ಜ್ವರದ್ದು. ನಾನು ಹೋಗಿ ಬಾಂಡೆ ತೊಳ್ಕೊಂಬಂದೆ ರೀ, ಪಲ್ಯದ ಏನೇನಿತ್ತು ಬಿಸಿ ಮಾಡಿದೆ ಅದನ್ನ, ಸಾರು ಪಲ್ಯದ. ಇಲ್ಲ ರೀ ಏನೋ ಮಾಡಕತ್ತ ಅರಿವಿ ಹೋಗಿಲ್ವ ನಾನು?
ಹಾಂ,
ಹ್ಞೂ, ನೀ ಏನು ಮಾಡಕತ್ತಿದ್ದಿ?
ಒಗ್ಗರಣೆ.
ಅನ್ನ ಒಗ್ಗರಣೆ ಹಾಕ್ತೇನ?
ಹ್ಞೂ
ಹ್ಞೂ ಹಾಕಂಗಾದ್ರೆ ನಾನು ಅರ್ಬಿ ಹೋಗೋದು ಹಾಕಿ ಬರ್ತೀನಿ ತಗೋ. ಅವ
ಹ್ಞೂ ಸ್ವಲ್ಪ ಅದ ಅರ್ಬಿ ಯಾ ಇದನ್ನ.
ಇರ್ಲಿ ಬಿಡು. ನಾ ಅರ್ಶಿಯರು ಹಬ್ಬ ಬಿಟ್ಟಿದ್ರು ನಿನ್ನೆಲ್ಲಿ ಆಸ್ಪತ್ರೆ ಒಳಗೆ, ಅವ್ರು ಒಂದು ಎರಡು ಜೊತೆ ಅದಾವ.
ಹ್ಞೂ ಹ್ಞೂ
ಮತ್ತು ನಾನು ನಿನ್ನ ಬಂದು ಸ್ನಾನ ಮಾಡಿದ್ನಲ್ಲ, ಮತ್ತು ನಿಮಗೂ ಇದ್ದು ಹೌದಿಲ್ಲ, ಅಷ್ಟು ಕೂಡಿಸಿ ತೊಳೆದು ಹಾಕಿ ಬಂದ್ಬಿಡ್ತೀನಿ.
ಹೌದು. ಇವಾಗಿಲ್ಲ ನೋಡ್ರಿಪ್ಪ, ನಾನು ಟಮಾಟಿ, ಉಳ್ಳಾಗಡ್ಡಿ, ಕೊತ್ತಂಬರಿ, ಆಮೇಲೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಅದೆಲ್ಲ ಇದು ಮಾಡ್ಕೊಂಡೆ. ಇಲ್ಲಿ ಅನ್ನ ಐತ್ರಿ, ಅನ್ನ ಫಸ್ಟಿಗೆಲ್ಲ ಒಡ್ಕೊಂಡ್ಬಿಡೋಣ್ರಿ ಚೆನ್ನಾಗಿದೆ. ಆಮೇಲೆ ಕಡೆ ಒಗ್ಗರಣೆನ ಮಾಡೋಕ್ಕಾಕೈತಿ. ಇಲ್ಲಿ ನೋಡ್ರಿ, ಇದು ಅನ್ನ ಎಲ್ಲ ಒಡ್ಕೊಂಡು ಇಟ್ಕೊಂಡಿದ್ದೆ ನಾನು. ಆಮೇಲೆ ಕಡೆ ಇಲ್ಲೇ ಒಗ್ಗರಣೆ ಅನ್ನೋದು ಗ್ರೇವಿ ಮಾಡ್ಕೊಂಡೆ ರೀ ನಾನು. ಉಳ್ಳಾಗಡ್ಡಿ, ಟೊಮೆಟೊ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಗರಂ ಮಸಾಲ, ಅರಶಿನ, ಉಪ್ಪು, ಖಾರ ಅದೆಲ್ಲ ಹಾಕಿ. ಅರಶಿನ ಹಾಕಿಲ್ರಿ ಇದಕ್ಕೆ, ಅರಶಿನ ಏನೋ ಜಾಸ್ತಿ ತಿನ್ನಬಾರ್ದು ಅಂತಲ್ರಿಪ್ಪ, ಹಾಗಾಗಿ ಅರಶಿನ ಹಾಕಿಲ್ರಿ ಇದಕ್ಕೆ. ಅಷ್ಟು ಕೆಂಪು ಚಟ್ನಿ ಅದೆಲ್ಲ ಹಾಕಿ, ಉಪ್ಪು ಹಾಕಿ, ಗರಂ ಮಸಾಲ ಅದೆಲ್ಲ ಹಾಕಿ ಮಿಕ್ಸ್ ಮಾಡಿ ಸ್ವಲ್ಪ ನೀರು ಹಾಕೇನ್ರಿ. ಕುದೀತಂತಂದ್ರೆ ಅನ್ನ ಹಾಕೊಂಡ್ಬಿಡೋಣ. ಸಾರು ಐತ್ರಿ, ಆಮೇಲೆ ಸ್ವಲ್ಪ ಅನ್ನಕ್ಕಿಟ್ಟ ಪಲ್ಯ ಅದು ಏನಾರು ಮಾಡೋಕ್ಕಾಕೈತಿ.
ಇಲ್ಲಿ ನೋಡ್ರಿಪ್ಪ, ಇದು ರೈಸ್ ಹಾಕಿ ನಾನು ಎಲ್ಲ ಮಿಕ್ಸ್ ಮಾಡಿದೆ. ಇವಾಗ ಒಂದು ತಾಟ್ ಮುಚ್ಚಿಬಿಡೋಣ್ರಿ ಮೇಲೆ. ತಾಟ್ ಮುಚ್ಚಿ ಸ್ವಲ್ಪ ಹೊತ್ತು ಅನ್ನ ಎಲ್ಲ ಚೆನ್ನಾಗಿ ಬಿಸಿ ಆಗಲಿ ರೀ. ಅಲ್ಲಿವರೆಗೂ ಹಂಗೆ ಬಿಡೋಣ್ರಿ ಅದು.
ಬಟ್ಟೆ ತೊಳೆದು ಹಾಕಿ ಬಂದೆ ರೀ ನಾನು. ಏನು ಮಾಡತ್ತಿ ಮಾರಿಪ್ಪ?
ಹ್ಞೂ ಬ್ಯಾಳಿ ಪಲ್ಯ
ಬ್ಯಾಳೆ ಪಲ್ಯ ಮಾಡತ್ತೀಯ? ಚೌಳಿಕಾಯಿ ಪಲ್ಯ ಅದೇನೋ ಭಾಳ ಇತ್ತಾನಲ್ಲ.
ಇತ್ತು, ಅದಕ್ಕೆ ಬ್ಯಾ ಸುಮ್ಮನೆ ಅಂತ ಮಾಡಿದೆ.
ಹೌದಣ್ಣ.
ಹ್ಞೂ
ಒಣ ಖಾರ ಒಣ ಖಾರ ಹಾಕಂಗಾದ್ರೆ ಹಬ್ಬ ಬರ್ತದಿಲ್ಲ, ಹಬ್ಬ ಊಟ ಮಾಡ್ತಾರ.
ಹಾಂ
ಹ್ಞೂ ಚೌಳಿಕಾಯಿ ಕೊಟ್ಟಿದ್ರೆ ನಿನ್ನೆ ದಿನ ಚೌಳಿಕಾಯಿ ಪಲ್ಯ ಐತೆ, ಅದಕ್ಕೆ ಬೇಡ ಅಂತ ಹೇಳಿದೆ ನಾನು. ಆಕೆ ಮತ್ತೆ ಬ್ಯಾಳೆ ಪಲ್ಯ ಮಾಡಕತ್ತ ಅಂತ್ರಿ. ಇವನು ಹಂಗೆ ಸೋಸಿಟ್ರೆ ರಾತ್ರಿಗೆರ ಮಾಡಕ್ಕೆ ಬರ್ತೈತ್ರಿ. ಮೊನ್ನೆ ತೊಗೊಂಬಂದಿದ್ದೆವು. ನಾನೇನು ಮಾಡ್ತೀನಿ ಅಂದ್ರೆ ಒಂದು ಸ್ವಲ್ಪ ರೊಟ್ಟಿ ಮಾಡಿಬಿಡ್ತೀನಿ ರೀ. ಅಲ್ಲಿ ಯಾರಿಪ್ಪ ಚೌಳಿಕಾಯಿ ಸೋಸಿದ್ನಲ್ರಿ, ಚೌಳಿಕಾಯಿ ಪಲ್ಯ ಮಾಡಕ್ಕೆ ಮತ್ತೆ ಆಕಿ ಸ್ವಲ್ಪ ಐತೆ ಬಿಡಮ್ಮ ರಾತ್ರಿದ ಪಲ್ಯ ಮಾಡಿಬಿಡ್ತೀನಿ ಅಂತಂದು ಮಾಡುವಂದೆ. ಈಗ ಒಂದು ಸ್ವಲ್ಪ ಚೌಳಿಕಾಯಿ ಪಲ್ಯ ಮಾಡ್ದೆ ಅಂದ್ರೆ ಮಧ್ಯಾಹ್ನ ಊಟಕ್ಕೆ ಬರ್ತಾರೆ ನಮ್ಮ ಮನೆಯವ್ರು, ಕೆಲ್ಸಕ್ಕೆ ಹೋಗ್ಯಾರ ಅವರು. ಮತ್ತು ಅಮ್ಮನ ನಾಷ್ಟ ಏನು ಮಾಡಲಿಲ್ಲ ರೀ, ಅನ್ನ ಒಗ್ಗರಣೆ ಹಾಕಿದ್ಲ ರೀಪ. ಅನ್ನ ಅಂತ ಬೆಳಗ್ಗೆ ಎದ್ದು ಅಮ್ಮ ಉಣ್ಣಂಗೆ ಇಲ್ಲ ಏನಿಲ್ಲ ರೀ. ಹಾಗಾಗಿ ರೊಟ್ಟಿ ಮಾಡ್ತೀನಿ ತೋರುವ, ಬಿಸಿ ಚೌಳಿಕಾಯಿ ಪಲ್ಯ ಮಾಡಿಬಿಡ್ತೀನಿ ಅಂದೆ. ಹ್ಞೂ ಅಂತ ಮಾಡಕತ್ತ arishiya ಬಂದಾಳ್ರಿ. arishiya ಏನೋ ಕೊಟ್ಟರೆ ಚಾಟ್ ಮಾಡ್ತೀನಿ ಅಮ್ಮ ನಾನು ಅಂತಂದ್ಲ. ಆರಾಮ್ ಮಾಡು ಅಂತಳಿವ, ಇದೆಲ್ಲ ಸ್ವಲ್ಪ ಅಡುಗೆ ಅದೆಲ್ಲ ಮುಗಿಲಿ ಅಂತಂದು ಹೇಳಿದೆ ನಾನು ಆಕಿಗೆ. ಆಮ್ಯಾಗ ಲಾಸ್ಟ್ ಮಾಡಂತ ನೀನು ಅಂತೇಳಂದ. ಆಕೆ ಅಲ್ಲಿ ಇದು ಮಾಡಕತ್ತಾಳ ಪಲ್ಯ ಅದ, ನಾನು ಇಲ್ಲೊಂದು ಎರಡು ರೊಟ್ಟಿ ಮಾಡಿಬಿಡ್ತೀನಿ ರೀ. ಸ್ವಲ್ಪ ಕ್ಲೀನಾಗಿ ತೊಳ್ಕೊಂಡ್ರಿ ಇಲ್ಲಿ ಮಾಡ್ತೀನಿ ರೀ. ಇದು ಕಟ್ಟಿ ಚಲೋ ಆಕೈತ್ರಿ. ಆ ಕಡೆಗೆಲ್ಲ ಪಲ್ಯದ ಗಿಲ್ಲ ಇದೆಲ್ಲ ಮಾಡಿದ್ದಿಟ್ಬಿಟ್ಟಾಳ್ರಿ ಆಕಿ. ಮತ್ತು ಅವನ್ನೆಲ್ಲ ತೆಗೆದು ಅದು ಎಣ್ಣೆ ಎಣ್ಣೆ ಆಗ್ಬಿಟ್ರೈತ್ರಿ. ಇದು ಈ ರೊಟ್ಟಿಗೆ ಮಾಡಿಬಿಟ್ಟಿರಿ ನಾವೀಗ ಇಲ್ಲಿದು ರೊಟ್ಟಿ ಅಷ್ಟ ನುಸ್ತ ಮಾಡೋದು ಇಟ್ಟಿವ್ರಿ ಈಗ ಇಲ್ಲಿ. ಇವಾಗ ರೊಟ್ಟಿ ಮಾಡಿದರೆ ಒಂದು ಆಮ್ಲೆಟ್ ಹಾಕಿದೆ, ಅಮ್ಮ ಊಟ ಕೊಟ್ಟೆ ರೀ. ನಾನು ಒಂದು ರೊಟ್ಟಿ ತಿಂದ್ರಿ ಚೌಳಿಕಾಯಿ ಪಲ್ಯ ಹಚ್ಕೊಂಡು ಉಣ್ರಿ ಅಮ್ಮ ನೀವು.
ಉಣ್ಣಿವ.
ಇದು ಹೋಗ್ಬರ್ರಿ ತಡಿ ಮ ಸಂತಿಗೆ ರೀ, ತಾಜ್ನಗರ್ ಸಂತಿ ಐತಲ್ರಿ ಇವತ್ತು.
ಹ್ಞೂ, ಹೋಯ್ ಬಾ. ಹ್ಞೂ.
ಅವ್ರು ಏನೋ ಮಾಡ್ತಾರಂತ್ರಿ, ಲಿಸ್ಟ್ ಬರ್ದಾರ ಲಿಸ್ಟ್ ರೀ ಅವ್ರು.
ಹ್ಞೂ, ನೀರು ತಗೊಂಡ್ರೆ ಸ್ವಲ್ಪ ಸ್ವಲ್ಪ ತಗೋ.
ಹಾಂ, ಸ್ವಲ್ಪ ಸ್ವಲ್ಪ ತಗೊಂತವ್ರಿ, ಅಲ್ಲಿ ಹೋಗಿ ನಿಂತಾರ ಮರಿ ಅಲ್ಲಿ.
ಹ್ಞೂ.
ಬಂದಿರಿ ನಾವೀಗ ಸಂತಿಗೆ ರೀ. ಹ್ಞೂ ತೊಗೊಂಬಂದಿರಿ. ಭಾಳ ಏನು ಜಾಸ್ತಿ ತೊಗೊಲಿಲ್ಲ ರೀ, ಸ್ವಲ್ಪ ಕಿರಕ್ ಸಲ ಅದು ಬೇಕಾಯ್ತು, ಟೊಮೆಟೊ ಹಣ್ಣು ತೊಗೊಂಡೇರಿ. ಆಮ್ಯಾಗ ಕರ್ಚಿಕಾಯಿ ಹಚ್ಚಿದ್ರಿಪ್ಪ, ಇಲ್ಲಿ ಕರ್ಚಿಕಾಯಿ ತೊಗೊಂಡೇರಿ. ಇಲ್ಲಿ ಬಂದೇರಿಪ್ಪ ನಾನು. ಇವರು ತಮ್ಗೆ ಏನು ಬೇಕು ಎಲ್ಲ ತರಿಸ್ಕೊಂಬಿಟ್ಟಾರ್ರಿ. ಕೋನ್ ಐಸ್ ತೊಗೊಂದಿರ ಮೊದಲು ಥಂಡಿ ಒಳಗೆ.
ಹಾಂ ಫಸ್ಟ್ ಅದು ತೊಗೊಂಬಂದ ನೋಡ, ಆಕಿ ಬ್ಯಾಡ ಅಂದ್ರು. ಹಾಂ
ಅವೇ ಏನು ನೀವು ಪ್ಯಾಕೆಟ್ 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 ಪ್ಯಾಕೆಟ್.
ಇದು ಬ್ಲ್ಯಾಕ್ ಪೆಪ್ಪರ್, ಇದು ಜೀರಿಗೆ ಪೌಡರ್, ಇದು ಟೊಮೆಟೊ ಕೆಚಪ್, ಇದು ರೆಡ್ ಚಿಲ್ಲಿ ಸಾಸ್, ಇದು ಸೋಯಾ ಸಾಸ್.
ಹಾಂ, ಈಗ ಅದನ್ನ ಇದನ್ನ ಮಾಡ್ಬೇಕಂದ್ರೆ ಅಷ್ಟೆಲ್ಲ ಬೇಕನ?
ಇದಕ್ಕಲ್ವಾ
ನಾನು ಮಾಡಿ ಬಿಡುವ katorichaat, ಆದ್ರೆ ನಿಮ್ಮ ಥರ ಮಾಡಿಲ್ವಾ ನಾನು?
ಇದು ಹಂಗ ತೆಗೆದಿಟ್ಕೊಳಕದ.
ಇದ್ದದ್ದ ಹಾಕಿ ನಾನು ಮಾಡಿದ್ದೆ. ನಾನು katorichaat ತಿನ್ನೋಲಕ್ ನನ್ನ ಮಕ್ಳು ಅಂತ ಹೇಳಂದ.
ಇದು ಮತ್ತೆ ರೆಸಿಪಿ ಮಾಡಾಕ ಮಮ್ಮಿ.
ಹೌದನ? ಇದು ತೊಗೊಂಬಂದಿ ನೋಡು, ಅವು ಏನಂತಾರಲ್ಲ ಗೊಂಜಾಳ, ಅವನ್ನ ಹಾಕ್ತೀರನ ಅದ್ರಾಗ?
ಹಾಂ
ಗೊಂಜಾಳ ಗೊಂಜಾಳ ಹಾಕಕ್ಕೆ ಬರತ್ತೇನ ಅದ್ರಾಗ?
ಏ ಇಲ್ಲ,
ಬೇಕೇನ ಅಂತಂದು ಮತ್ತೆ ನಾ ತೊಗೊಂಬಂದೆ.
ಹಸಿ ಗೊಂಜಾಳ ಹಸಿ ಗೊಂಜಾಳ ಐತೆ ತಗೋ ರೆಸಿಪಿ ನಂದು.
ಹ್ಞೂ ತಗೋರಿ ದಾಳಂಬ್ರಿ ಹಣ್ಣು ಐತೆ. ಹ್ಞೂ ಅಮ್ಮ ಕ ಇವನ್ ಹಚ್ಚಿದ್ ನೋಡಮ್ಮ ಕರ್ಚಿಕಾಯಿ ರೀ.
ಹ್ಞೂ ಹಾಂ, ಎಲ್ಲಾರು ಹಚ್ಚಾರ
ನೀವೇನು ಮಾಡಿದ್ರಿ? ತಿನ್ನಕ್ಕೆ ಕರ್ಚಿಕಾಯಿ ಮಾಡಿದ್ರನ?
ತಿರ್ಗಿ ಎಲ್ಲಿ
ಕರ್ಚಿಕಾಯಿ.
ನೋಡಿ ಉಂಡು ಬಿಟ್ಟಿವಿ ನೋಡಮ್ಮ ನಾವು. ಅಲ್ಲಿ ಹೋಗಿ ಬಂದ್ಮೇಲೆ ನೋಡ್ಬೇಕಾಯ್ತ್ರಿ.
ತಿರ್ಗಿ
ಹಾಂ,
ಅಲ್ಲಿ ಹೋಗಿಂದ ಹೋಗಿ ಬಂದ್ಮೇಲೆ ನೋಡ್ಬೇಕಾಯ್ತನ್ರಿ.
ಯಾಕ?
ಕರ್ಚಿಕಾಯಿ ಪಲ್ಯ ಮಾಡ್ಕೊಂಡ್ರಿ.
ಹೌದು, ಹೆಂಗೆ ಪಾವು ಕಿಲೋ?
ಹಾಂ, ನಲ್ವತ್ತು ರೂಪಾಯಿ ರೀ.
ಹಾಂ, ಬೇಕು.
ಮುಂದೆ ಅಲ್ಲಿ ಮೂವತ್ತೈದು ಹಚ್ಚಿದ್ರಿ, ನಾನು ಇಲ್ಲಿ ತೊಗೊಂಬಿಟ್ಟೆ.
ಅಯ್ಯೋ ಅಯ್ಯೋ,
ಆಮ್ಯಾಕೆ ಟೊಮೆಟೊ ಹಣ್ಣು, ಆಲೂಗಡ್ಡೆ ಕಿರಕ್ಸಾಲಿ ರೀ.
ಟಮಾಟೆ ಹಣ್ಣು ಹೆಂಗೆ ಕೆ ಜಿ?
ಟೊಮೆಟೊ ಹಣ್ಣು ಇಪ್ಪತ್ತೈದು ರೂಪಾಯಿ ರೀ.
ಅಯ್ಯೋ ಅಯ್ಯೋ, ನಿನ್ನೆ ಇಲ್ಲಿ ನಿನ್ನೆ ಇಲ್ಲಿ ಇಪ್ಪತ್ತು ಹಚ್ಚಿದ್ರಂತಲ್ಲ ಇವ.
ಹ್ಞೂ, ದುಬಾರಿ ಇದ್ದು ರೀ. ಇಲ್ಲ ಮರಕ್ಕ ಜಾಮಯ್ಯ ಕಾಡ್ಕ ಏನೈತೇನು ರೀ. ಅದಕ್ಕೆ ಸುಮ್ಮನೆ ನಂಗೆ ತೊಳಕ್ಕೆ ಮನಸ್ಸಿದ್ದಿಲ್ಲ, ಅದ್ರ ಅದಾವ ಇಲ್ಲ ಮತ್ತೆ ಅಂತಂದು ತೊಗೊಂಬಂದೆ ನಾನು.
ಹಸಿ ಕ್ಯಾಬೇಜ್ ಪಾಪ ಬಂದ್ರೆ ಕ್ಯಾಬೇಜ್
ಹ್ಞೂ, ಅಕ್ಕನ ತಂಗಿ ಕುಡ್ಕೊಂಡು ಇಬ್ಬರು ರೆಡಿ ಮಾಡ್ಕೊಳಕತ್ತಾರಿ. ಈಕೆಂತ ಮತ್ತೆ ಹಣ್ಣು ಹಿಡ್ದಾನ ಈಗ.
ಮತ್ತದಲ್ಲ ಕೆಲಸ.
ಹಾಂ, ನಾನು ಇವನ್ ಖರ್ಚು ಕೆಡ್ತೀನಿ ರೀ.
ಹ್ಞೂ
ಇವನ್ ಸೋಸಾಯ್ತೀನಿ ನಾನು. ಉಳ್ಳಾಗಡ್ಡಿ ಹಚ್ಚಾಕತ್ತೀನಿ ಯಾರಿಪ್ಪ.
ಹಾಂ
ಹ್ಞೂ, ಚಲೋ ಆತು ಬಿಡುವ. ಯಾವಾಗ ಮಾಡಾರ ನೀವು ಇನ್ನೂ ಅದನ್ನ ಮಾಡ್ತೀರಾ?
ಮಾಡ್ತೀವಿ.
ಯಾಕೆ ತಿನ್ನಂಗೆ ಐತೆ ಇವತ್ತು katorichaat?
ಹ್ಞೂ ಎಷ್ಟು ದಿನ ಆಯ್ತು ಮತ್ತೆ?
ಹ್ಞೂ ಹ್ಞೂ, ನಾನಾ ಮಾಡಿದ್ದೆ ಫಸ್ಟಿಗೆ, ಆದ್ರೆ ಇಷ್ಟೆಲ್ಲ ಇದು ಇದ್ದಿದ್ದಿಲ್ವ. ಏನಿತ್ತು ಸುಮ್ಮನೆ ಹಂಗೆ ಹಾಕಿ ಮಾಡಿಕೊಟ್ಟಿದ್ದೆ. ಎಂಥ ಟೇಸ್ಟ್ ಆಗಿದ್ದವು ನೋಡಿದಿಲ್ಲ.
ಇದು ಹಂಗೈತೆ ಮಮ್ಮಿ. ಮತ್ತೆ ಉಳ್ಳಾಗಡ್ಡಿ ಎಲ್ಲ ಹಾಕಿದಿಲ್ಲ ನೀನು?
ಹ್ಞೂ, <laughs> ಹಾಕಿದ್ ನೋಡು.
ಮತ್ತು ನಾವು ಉಳ್ಳಾಗಡ್ಡಿನ ಹಾಕತ್ತೀವಿ.
ಹಾಕಿ ಹಾಕ್ರಿ.
ಇದ್ದಿದ್ದಿದ್ದಿಲ್ಲ ಅಷ್ಟ ದಾಳಂಬ್ರಿ.
ಹ್ಞೂ, ಇವತ್ತು ದಾಳಂಬ್ರಿ ನೋಡವು ಸಿಕ್ಕು ದಾಳಂಬ್ರಿ ಹಣ್ಣು. ಹ್ಞೂ, ಏನು ಮುನ್ನ ಸಾವ್ಕಾರ ಬಂದ್ರು.
क्या करे मम्मी?
ಬರ್ರಿಪ್ಪ, katorichaat ಮಾಡಕತ್ತೀವಿ ಬರ್ರಿ.
katorichaat ಅದೇನು ಮಮ್ಮಿ?
ಹ್ಞೂ, ಹಾಂ, ಸ್ಪೆಷಲ್ ಅದ.
ಅದೇನು ಮಮ್ಮಿ ಸ್ಪೆಷಲ್? ಹಾಂ.
ಹಾಂ, ಆರಿ ಪರಿಚಯ ಮಾಡೋದದ.
ಹಾಂ.
ಇಲ್ಲಿ ನೋಡ್ರಿ, ಇವತ್ತು ಬೆಳಗ್ಗೆ ಇದ್ದನು ಫುಲ್ಲು ಮಗ್ರ ಅಂತಾರಲ್ರಿ, ಅಂದ್ರೆ ಮಾಡ ಮಾಡಾಗೈತೆ ಅಂತಾರಲ್ರಿಪ್ಪ, ಹಂಗಾಗಿತ್ತು. ಹಾಗಾಗಿ ಇವತ್ತು ಅವ್ರು katorichaat ನೆನಪು ಮಾಡ್ಕೊಂಡ್ರಿ ನಮ್ಮ ಹುಡುಗರು. ನೋಡ್ರಿ ಮಳಿ ಫುಲ್ಲು ಬೆಳಗ್ಗೆದ್ದ ಜಿಡ್ ಜಿಡ್ಡಿ ಬರಾಕತೈತಿ, ಈಗಂತೂ ಹೊಡ್ಯಾಕತ್ರಿ ಮಸ್ತಾಗಿ. ಈಗ ಇಲ್ಲಿ ಹಿಟ್ಟು ಸಾನ್ಸ್ಕೊಳಕತ್ತಾಳ್ರಿ. ಅಲ್ಲಿವರೆಗೂ ನಾನು ಒಂದು ಸ್ವಲ್ಪ ಕಾಫಿ ಕಾಫಿ ಮಾಡ್ಕೊಳಕತ್ತೀನಿ ರೀ. ಯಾಕಂದ್ರೆ ಫುಲ್ಲು ಥಂಡಿನ ಥಂಡಿ ನನಗೆ ಇವತ್ತು, ಸುಸ್ತಾಗ್ಬಿಟ್ಟಿನಿ ನಾನು ಇವತ್ತು. ಸ್ವಲ್ಪ ಕಾಫಿ ಕುಡಿದ್ನಿ ಅಂದ್ರೆ ಎನರ್ಜಿ ಬರ್ತೈತೆ ರೀ.
ಇವಾಗ ಇಲ್ಲಿ ಇದು ಹಿಟ್ಟು, ಮೈದಾ ಹಿಟ್ಟು, ಆಮೆ ಕಡೆ ರವೆ ನಾವೆಲ್ಲ ಮಿಕ್ಸ್ ಮಾಡ್ಕೊಂಡಿರಿ. ಇದ್ರೊಳಗೆ ಒಂದು ಸ್ವಲ್ಪ ಜೀರಿಗೆ ಹಾಕೊಳ್ಳೋಣ. ಅಜ್ವೈನ್ ಇದ್ರೂ ಹಾಕೋರಿ ನಿಮ್ಮ ಕಡೆ, ಚಲೋ ಆಕೈತಿ. ಆಮೆ ಕಡೆ ಇದ್ರೊಳಗೆ ಸ್ವಲ್ಪ ಉಪ್ಪು ಹಾಕೊಳ್ಳೋಣ ರೀ, ರುಚಿಗೆ ತಕ್ಕಷ್ಟು. ಇದಕ್ಕೆ ಎಷ್ಟು ಬೇಕಾಕೈತಿ ಅಷ್ಟು ಉಪ್ಪು ಹಾಕೊಳ್ಳೋಣ. ಆಮೆ ಕಡೆ ಒಂದೆರಡು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೊಳ್ಳೋಣ ರೀ. ಎಣ್ಣೆ ಹ್ಞೂ ಇಷ್ಟ ಆದ್ರೆ ಸಾಕ್ರಿ. ಇವಾಗ ಇದು ಕೈಲಿಂತ್ರನ ಒಂದು ಸಲ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಈ ರೀತಿ ಮಿಕ್ಸ್ ಮಾಡಿ ಇವಾಗ ನೀರು ಹಾಕಾಕಿ ಗಾ ಇದು ಚಪಾತಿ ಹಿಟ್ಟು ಹೆಂಗೆ ನಾತೀವಲ್ಲ ರೀ, ಆ ರೀತಿ ಹಿಟ್ಟು ನಾದ್ಕೊಂಬಿಡೋಣ ಫಸ್ಟಿಗೆ.
ಇವಾಗ ಸ್ವಲ್ಪ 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 ನೀರು ಹಾಕಿ ಇವಾಗ ಈ ರೀತಿ ಹಿಟ್ಟು ನಾದ್ಕೊಂಬಿಡೋಣ್ರಿ ಚೆನ್ನಾಗಿ.
ಹಿಟ್ಟು ನಾದಿದೆ ಯಾರಿಪ್ಪ ಈಗ ನಿಂದ?
ಹಿಟ್ಟು ನಾದಿದ್ಯಾ?
ಹಾಂ ರೀಪ, ಹಿಟ್ಟು ನಾದಿದ್ ರೆಡಿ ಆತು. ಅರ್ಶಿ ನೀ ಏನು ಮಾಡಿದಿಮ್ಮ?
ಇವಾಗ ಹತ್ತು ಹತ್ತು ನಿಮಿಷ ಮುಚ್ಚಿಡೋಣ.
ಇದು ಚಾಟಿಗೆ ಹಾಕೊಳಕ ಮತ್ತು ಒಂದೊಂದ ಹಾಕೊಳಕ್ ಕುಂತ್ರಂದ್ರೆ ಟೈಮ್ ಆಗುತ್ತಾ, ಅದಕ್ಕೆ ಎಲ್ಲ ಹಾಕಿ ಮಿಕ್ಸ್ ಮಾಡಿಬಿಡೋದು.
ಮುಚ್ಚಿಡಮ್ಮ ನೀನು. ಹ್ಞೂ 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 ಇದು ಆಲೂಗಡ್ಡೆ ಕುದಿಸಿಟ್ಕೊಂಡಿದ್ದಿ, ಆಮೇಲೆ ಕಡೆ ಕಡ್ಲಿ ಕುದಿಸಿಟ್ಕೊಂಡಿದ್ದಿ. ಹ್ಞೂ ಮತ್ತೇನು ಹಾಕ್ತಿದ್ದಿ?
ಆಮೇಲೆ ಮತ್ತೆ ಸ್ವಲ್ಪ ಕೆಂಪು ಖಾರದ ಪುಡಿ.
ಹ್ಞೂ ಇದು ಚಾಟ್ ಮಸಾಲ ರೆಡಿ ಮಾಡ್ಕೊಳಕತ್ತೇನೆ ಈಗ ನೀನು?
ಹಾಂ, ಸ್ವಲ್ಪ ಕೆಂಪು ಖಾರದ ಪುಡಿ ಹಾಕೊಳ್ಳೋಣ.
ಹ್ಞೂ ಹ್ಞೂ ಒಣ ಖಾರ ಪುಡಿ ರೀಪ, ಕೆಂಪು ಖಾರ ಅಂದ್ರೇನು ಒಣ ಖಾರ ಪುಡಿ, ಚಿಲ್ಲಿ ಚಿಲ್ಲಿ ಪೌಡ್ರ್ ಅಂತಾರಲ್ಲ, ಮ್ಯಾಲೆ ಹಾಕ್ಬೇಕಾರಿಪ್ಪ ಅದನ್ನು, ಇದ್ರಾಗ ಹಾಕೋದಲ್ಲ ಅದು, ಇಲ್ಲ ಮ್ಯಾಲೆ ಹಾಕ್ಬೇಕು ಅದನ್ನು.
ಈಕಿ ಈಗ ಹಾಕಾಕುಂತಾಳ.
ಮೊಸರು.
ಮತ್ತು ಸ್ವಲ್ಪ ಗರಂ ಮಸಾಲ ಹಾಕೊಳ್ಳೋಣ.
ಹ್ಞೂ
ಸ್ವಲ್ಪ ಹಾಕ್ರಿ ತಡಿ.
ಈಗ ಹಾಕಬಾರ್ದು ಅದನ್ನ.
ಆಕೆ ಏನು ಗೊತ್ತೈತೆ ಅರಿಪಾಗ,
ಅಯ್ಯೇ ಬಿಡುವ, ಹಾಕ್ಬೇಕ
ಮ್ಯಾಲೆ ಹಾಕ್ಬೇಕು ಅದನ್ನು.
ಆಮೇಲೆ ಮತ್ತೆ ಸ್ವಲ್ಪ ಧನಿಯಾ ಪೌಡ್ರ್ ಹಾಕೊಳ್ಳೋಣ.
ಧನಿಯಾ ಪೌಡ್ರ್.
ಎಲ್ಲ
ಹಾಂ,
ಹ್ಞೂ ಹ್ಞೂ
ತಗೋವ.
ಹ್ಞೂ ಹಬ್ಬ ತರಕಾರಿ ಹೋಗ್ಯಾರ ಅಂದ್ರೆ ತರಲಿಲ್ಲಲ್ಲಮ್ಮ ತರಕಾರಿನ?
ಹ್ಞೂ
ಹಾಂ, ನನಗೆ ಗೊತ್ತಿಲ್ಲ, ಅರ್ಶಾನ ಅಂದ ನನಗೂ.
ಹಾಂ ಹೌದನ್ನ, ತರಲಿಲ್ಲ ನೋಡು ಅರ್ಶಿಯ ತರಕಾರಿ.
ತರಲಿಲ್ಲ.
ಹಾಂ ನಾನು ಈಗಾರ ತರಕಾರಿ
ಸ್ವಲ್ಪ ಸ್ವಲ್ಪ ಹಾಕ ಅರ್ಶಿ,
ಆಮೇಲೆ ಮತ್ತೆ ಸಣ್ಣದು ಕಟ್ ಮಾಡ್ಕೊಂಡಿರಂತ ಉಳ್ಳಾಗಡ್ಡಿ ಹಾಕೊಳ್ಳೋಣ.
ತೊಗೊಂಬಂದೀನಿ ಅಂತ. ಸ ಸ್ವಲ್ಪ ಹಾಕಮ್ಮ ಅವನು, ಆಮೇಲೆ ಇದ್ರ ಮ್ಯಾಲೆ ಹಾಕಬೇಕಲ್ಲ. ಹ್ಞೂ
ಆಮೇಲೆ ಟಮಾಟಿ ಹಾಕೊಳ್ಳೋಣ ಸ್ವಲ್ಪ.
ಹ್ಞೂ
ಆಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕೊಳ್ಳೋಣ.
ಹ್ಞೂ ಮತ್ತು
ಮತ್ತು ಜೀರಿಗೆ ಪುಡಿ.
ಹ್ಞೂ ಜೀರಿಗೆ ಪುಡಿ, ಆಮೇಲೆ ಕಡೆ ಪೆಪ್ಪರ್ ಪೌಡ್ರ್ ಎಲ್ಲ ಹಾಕೋಬೇಕನ ಈಗ ಅದನ್ನ.
ಹ್ಞೂ
ಓಹೋ, ಇವೆರಡು ಬೇಕಾಗ್ಯವ, ನೀವು ಅಷ್ಟಕ್ಕೊಂದು ತೊಗೊಂಡ್ಬಿಟ್ಟೆ. ನಾವು ಏನು ready red chilli sauce, chaat masala ಹಾಕ್ಬೇಕು ಅದನ್ನು.
ಹಾಂ, ಚಾಟ್ ಇದು ಜೀರಿಗೆ ಪೌಡ್ರ್.
ಹ್ಞೂ ಅದು ಕಾಳು ಮೆಣಸಿನ ಪುಡಿ ಏನದು?
ಹಾಂ,
ಚಾಟ್ ಮಸಾಲ
ಭಾಳ ಬಿತ್ತೇನದು?
ಯಾವುದದು?
ಸ್ವಲ್ಪ.
ಸ್ವಲ್ಪ ಬಿತ್ತಗೋ.
ಹ್ಞೂ
ಅಂದ್ರೆ ಚಾಟ್ ಮಸಾಲೆ ಸ್ವಲ್ಪ ಭಾಳ ಹಾಕೋ.
ಏನು ಮಾಡತ್ತೀರಿ ನೀವು?
ಏನು
ಮತ್ತೆ ಹಿಟ್ಟು ಎದಕ್ಕೆ ನದ್ಕೊಳಕತ್ತೀರಿ? ಮೊದ್ಲು ಆರಾಮಿಲ್ಲ, ಇಲ್ಲ ತಂಡೆ ಹೋಗಿ ಕುಂದಿರ್ತೀರಿ, ಮಳೆ ಹತ್ತೈತ್ರಿ.
ಈಗಿಲ್ಲ.
ಈಗ ಸ್ವಲ್ಪ ಆರಾಮಾಗೈತಿ, ಸುಮ್ಮ ಕುಂದ್ರಿಪ್ಪ. ಈಗಾರ ಇರಲಿ, ಮತ್ತೊಂದು ತಾಸಿಗಾರ ಇರಲಿ, ಸುಮ್ಮ ಇರ್ರಿ.
ಇದನ್ನ ಹಾಕೋಣ. ಮತ್ತು
ಈಗ ನಾನು ಆಟೋ ತೊಗೊಂಬರ್ಬೇಕಂದ್ರಿ, ಈಗ ತರಕಾರಿ ಹೋಗ್ಯಾರ ಅನ್ನೋದ್ರೊಳಗೆ ಅಂದ್ರೆ ಅವ್ನು ಹೊತ್ಕೊಂಬರಾಕ ಆಟೋ ತೊಗೊಂಬರಕ್ಕಿದ್ದೀರಿ.
ಹಾಂ
ನಾನೀಗ ಫೋನ್ ಎತ್ತಿದ್ರಿ, ಚಲೋ ಆತು ಬಂದ್ರಿ ನೀವ ಅಂತಂದು.
ಮೈ ಮತ್ತು ನಿಂಬೆ ಹಣ್ಣು ಹಾಕೊಳ್ಳೋಣ.
ಹ್ಞೂ ನಿಂಬೆ ಹಣ್ಣನಮ್ಮ.
ಹಾಂ, ಮತ್ತು ಸ್ವಲ್ಪ ಉಪ್ಪು ಹಾಕೊಳ್ಳೋಣ.
ಹ್ಞೂ ಹ್ಞೂ
ಮುಗೀತು ಮಾತಾಡ. ಇಲ್ಲಿ ಅರ್ಶಂಡ ಐತಿ ವಾರಗ ಈಗ
ಅರ್ಶಿನ ಮಾಲ್ಗೈತೆ ಈಗ. ಅರ್ಶಿ ಏನು ಮಾಡಕತ್ತ, ಎಂಥ ಚಂದ ಇದು ಮಾಡಕತ್ತಾಳ್ರಿ ಈಕಿ.
ಕಿನ್ನ.
ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ.
ಹ್ಞೂ ಮಾಡ್ಕೊರಮ್ಮ. ಹ್ಞೂ ವಾವ್, ಮಸಾಲೆನ ರೆಡಿ ಆತಮ್ಮ ಮಸ್ತಿಗೆ.
ಮತ್ತು ದಾಳಂಬ್ರಿ ಹಣ್ಣ ಇದ್ರ ಹಾಕಲ್ಲನ?
ಮ್ಯಾಲ ಹಾಕೊಳ್ಳೋದು.
ಹ್ಞೂ ಸಣ್ಣ ಮಾಡಿ ಇನ್ನೂ ಸ್ವಲ್ಪ ಆಲೂಗಡ್ಡೆ ಅವನ್ನ.
ಆಕಿ ನೋಡು ಭಾಳ ದೊಡ್ಡ ದೊಡ್ಡ ಬೇಕನ್ನತ್ತ.
ಆ ಆಕಿ ಏನು ಗೊತ್ತೈತೆ ಯಾರಿಪ್ಪಾಗ, ಸಣ್ಣ ಆಗ್ಬೇಕವು.
ನನಗೇನು ಗೊತ್ತೈತವಾ, ನಿಮಗ ಗೊತ್ತೈತಲ್ಲ.
ಇವಾಗ ನೋಡ್ರಿಪ್ಪ, ಇವನ್ನ ಏನು ಮಾಡೋಣಪ್ಪ ಅಂದ್ರೆ ರೊಟ್ಟಿಕಿನ ಸ್ವಲ್ಪ ಕಡಿಮೆ, ಪುರಿಕಿನ ಒಂದು ಸ್ವಲ್ಪ ಜಾಸ್ತಿ ಹಿಟ್ಟು, ಮೀಡಿಯಮ್ ಇಷ್ಟು ತಗೊಳನ್ರಿ. ತಗೊಂಡು ಸ್ವಲ್ಪ ಕೆಳಗೆ ಎಣ್ಣೆ ಹಿಂಗೆ ಸವರ್ಕೊಂಡು ಇದ್ರ ಮ್ಯಾಗ ಹಿಂಗೆ ಉಳ್ಳಿ ಇಟ್ಕೊಂಡು ಈಗ ಲಟ್ಸ್ಕೊಂಬಿಡನ್ರಿ ಇವನ್ನ.
ಒಂದು ಹತ್ತು ನಿಮಿಷ ಬಿಡ್ಬೇಕ್ರಿ ಇದು.
ಹಾಂ, ಅಂದ್ರೆ ರವೆ ಹಾಕಿರ್ತೀವಲ್ಲ, ಹೌದಿಲ್ಲ?
ಹ್ಞೂ, ಇದು ಮೆತ್ತಗಾಗಿತ್ತಿಟ್ಟು
ಹಾಂ, ರವೆ ನೆನಿಬೇಕಂತಂದ್ರೆ ಸ್ವಲ್ಪ ಹೊತ್ತು ಬಿಡ್ಬೇಕು. ಪುರಿನೂ ಮಸ್ತ್ ಹಾಕೋಮ್ಮ ಇವು.
ರೌಂಡ್ ಮಾಡಿ ಮಮ್ಮಿ, ಸಣ್ಣ ಸಣ್ಣ ಮಾಡಿ ಸಾಕು.
ಹ್ಞೂ, ರೌಂಡ ಮಾಡ್ತೀನಿ ಸುಮ್ ಕುಂದ್ರ ನಾನು ನೋಡಂತೆ.
ಇಲ್ಲಿ arishiya ಎಣ್ಣೆ ಬಿಸಿ ಮಾಡಕ್ಕಿಟ್ಟಾಳ್ರಿ.
ಎಣ್ಣೆ ಬಿಸಿ ಮಾಡೋ ತಡ ಇಲ್ಲ ಬಿಡಾಕೆ, ಎಣ್ಣೆ ಬಿಸಿ ಮಾಡೋ ತಡನೇ ಇಲ್ಲ ಬಿಡಂತೆ.
ಹಾಂ ಹ್ಞೂ
ಆ ವಾಟಿಗೆ ಹಾಕಿದನ್ನ ಹಚ್ಬೇಕಮ್ಮ, ಎಣ್ಣೆ ಹಚ್ಬೇಕು ಅವಕ್ಕೆ.
ಹ್ಞೂ
ಈಗ ಒಂದು ವಾಟಿಗೆ ತಗೋಬೇಕು. ನಮ್ಮ ಮನೆಯೊಳಗೆ ಚಾ ಕುಡಿ ವಾಟಿಗೆ ಗೊತ್ತದಲ್ರಿ ನಿಮಗೆ? ನಮ್ಮ ಮನೆಯೊಳಗೆ ಯಾವ ಆಗಲನು ವಾಟಿಗೆ ಅದಾವ ರೀ.
ಆಗಲ್ಲನು. ಹ್ಞೂ
ಈಗ ನೋಡ್ರಿ ಎಣ್ಣೆ ಹಚ್ಚಿಲ್ಲಾರಿಪ್ಪ. ಈಗ ಏನು ಮಾಡಪ್ಪ ಅಂದ್ರೆ ಹಿಂಗೆ ಹಾಕಿಬಿಡ್ಲಮ್ಮ ಹಿಂಗೆ.
ಹ್ಞೂ ಹಾಕು ಮಮ್ಮಿ, ಹಾಕು.
ಹ್ಞೂ, ಈ ಥರ.
ಪೂರ ಆಗಲಿಲ್ಲ ಏನದು.
ಮತ್ತು ನೀನು ಹಂಗೆ ಸಣ್ಣ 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 ಅಂತೀವ, ಮಾಡಾಕ ಬಿಡವಲ್ಲ ನಂಗೆ ನೀನು. ಏನು ಮಾಡಲಿ ಹೇಳ ನಾನು?
ಹಿಂಗೆ ಹಿಂಗೆ ಮಾ ಜಗ್ಗೆ ಸ್ವಲ್ಪ.
ಏ ಹರಿತೈತಿ ಬಿಡು, ಮತ್ತೆ ಇರೋಲ್ಲ ಬಿಡು, ಒಂದು ಸಣ್ಣದಾರ ಏನು ನಡಿತೈತಿ. ಹ್ಞೂ, ಇದೆ ಈ ಥರ ಇದನ್ನು ವಾಟಿಗ್ಯಾಕ ಅಂಟಿಸ್ಕೊಂಬಿಡನ್ರಿ. ಕಟೋರ್ ಗತಿ ಅದಾವ್ರಿ ನಮ್ಮ ಇದು ಚಾ ಕುಡಿ ವಾಟ್ಗೆ ರೀ, ಗ್ಲಾಸ್ ರೀ.
ಅಂಟಿಸ್ಮ ಇದನ್ನ.
ಹಾಂ, ಅಂಟಿಸಿದ ಸಾಕೋದಿಲ್ಲ, ಮತ್ತೆ ಹತ್ಕೋಬಾರ್ದು, ಬಿಚ್ಚಾಕ ತ್ರಾಸ ಆಕವು. ಅದೇ
ಇಲ್ಲವ, ಇದು ಹಿಂಗೆ ಮಾಡ್ಬೇಕಿಲ್ಲದ ಎಣ್ಣೆ ಒಳಗೆ ಹೋತಂದು ಹಿಂಗಾಕೈತಿ.
ಇಲ್ಲ, ಅದೇ. ಹ್ಞೂ ನೋಡಿ ಈಗ ಆತಿಲ್ಲ.
ಹ್ಞೂ ಆಯಿತು, ಈ ರೀತಿ ಮಾಡಿಟ್ಕೊಳ್ಳೋಣ್ರಿ ಎಲ್ಲ.
ಹ್ಞೂ, ಎಣ್ಣೆ ಕಾತಂದು ಹಾಕಿಬಿಡೋದ್ರಾಗ ಒಂದೊಂದು ಮಾಡ್ಕೊಂಡು ತಕೊಂಬಿಡ್ರಿ, ನಡಿತೈತಿ.
ಇನ್ನ ಕಾದಿಲ್ ತಡಿ.
ಭಾಳ ಹತ್ತಕ್ ಬಿಡಾರಿಪ್ಪ, ಬಿಚ್ಚಾಕ ಬರೋದೇ ಇಲ್ಲ ಮತ್ತೆ ನಿನಗವು.
ಕಾದಿಲ್ ತಡೀವ. ಇಲ್ಲ ಇಲ್ಲ, ಹ್ಞೂ ತಗೋ, ಇಲ್ಲಿ ಇಟ್ಕೊಂಬಿಡೋಣ.
ಹ್ಞೂ
ಈ ರೀತಿ ದೊಡ್ಡದು ಮಾಡಿದೆ ಮಮ್ಮಿ, ಇದು
ಹ್ಞೂ
ಸಣ್ಣದಾತ.
ಇರ್ತವ್ರಮ್ಮ, ನಡಿತೈತಿ.
ಎಣ್ಣೆ ಹಚ್ಚಿಲ್ಲ ಮಮ್ಮಿ ಅದಕ್ಕೆ?
ಹಚ್ಚಿನಿ
ಹಾಂ
ಎಣ್ಣೆ ಹಚ್ಚೇ ಇದು ಮಾಡಿ ಹಾಕಿ ನೋಡಮ್ಮ ಅದನ್ನ ಹೆಂಗಾಕೈತೆ.
ಹಾಕರ್ಷಿಯ.
ಎಣ್ಣೆ ಬಿಸಿ ಆಗೈತಿಲ್ಲ.
ನಿನಗ ಗೊತ್ತು ಎಣ್ಣೆ ಬಿಸಿ ಆಗೈತಿ ಹಾಕ್ರಿ, ಎಣ್ಣೆ ಬಿಸಿ ಹಾಕೈತಿ ಹಾಕಂತ ಹೇಳಕತ್ತಿರದ ನೀನಾರಿ arishiya.
ಹ್ಞೂ ಅದಂತೆ ನಾನು ಮತ್ತು ಬಿಡುವ ಬಿಚ್ಚ ಗಿಚ್ಚತದ arishiya.
ತಡಿ, ಬಿಚ್ಚಬಾರ್ದು ತಡಿಯದ ಅಷ್ಟೇ ಇರ್ತಡಿ, ಎಣ್ಣೆ ಹಾಕ್ಬಾರ್ದ್ರೊಳಗ.
ಎಣ್ಣೆ ಹಾಕತ್ತಾಳ ಈಗ ಚಟ್ಪಟ್ ಚಟ್ಪಟ್ ನಂಗೆ.
ಹಾಂ, ಅದು ಇದು ಅಗಲ ಆಗ್ಬಿಡೈತಿ ಮತ್ತದು ಪುರಿಗತಿನ ಆಗ್ಬಿಡೈತಿ, ಕಟೋರ ಆಗಂಗಿಲ್ಲ ನೋಡಿ ಮತ್ತೆ ನಿಮಗದು.
ಹೌದಾ?
ಹ್ಞೂ, ಕಟೋರ ಆಗ್ಬೇಕಂದ್ರೆ ಸ್ವಲ್ಪ ಹೊತ್ತು ಸುಮ್ಮನೆ ಬಿಡ್ರಿ ಅದ್ರ ಪಾಡಿಗೆ ಅದು.
ಹ್ಞೂ ಈಗ ಎಣ್ಣೆ ಬಿಸಿ ಆಗೈತೆ ಮಮ್ಮಿ ಅದು.
ಹಾಂ, ಅದ್ರ ಪಾಡಿಗೆ ಅದನ್ನ ಸುಮ್ಮನೆ ಬಿಟ್ಟು
ಅದೇನ ಪುರಿ ಆಗ್ಬೇಕು ತಗೋ arishiya ಐತ್ ಮಾರಿ ಹಬ್ಬ. ಮತ್ತೆ ಎಣ್ಣೆ ಹಾಕತ್ತಾಳಕಿದ.
ಎಣ್ಣೆ ಹಾಕ್ಬಾರ್ದು ತಡಿಮ್ಮ.
ಎಣ್ಣೆ ಹಾಕತಿಲ್ವಾ?
ಅಯ್ಯೋ ಸುಡ ಮತ್ತು ಬಿಡು ಮಮ್ಮಿ, ಅದು ತಣ್ಣಗಾಗು ಮಟ.
ಸುಡಕೈತ್ವಿ ಇವ. ತಣ್ಣಗಿಂದ ಬರ್ಬೇಕಲ್ಲ ಇವು. ಹ್ಞೂ ನೋಡು ಕಟೋರ ಸುಡಕೈತೆ ತಗೋರ್ಸಿ ಅದನ್ನ.
ಹ್ಞೂ ಮಸ್ತ್ ಆತು ನೋಡಿ. ಹಿಟ್ಟು ಹಾಕಿ ಕೊಡ್ರಿ ಇದಕ್ಕೆ ಮತ್ತೆ.
ಹ್ಞೂ ಇದು ನೀಡು ಒಂದು ತಾಟ್ನೊಳಗೆ.
ಹಾಂ
ಹ್ಞೂ ನೋಡು ಚಲೋ ಆತದಿಲ್ಲ?
ಮಸ್ತ್ ಆತು ಮಸ್ತ್ ಆತು ಮಸ್ತ್ ಆತು.
ಹ್ಞೂ
ಅದೇನು ಪೂರಿ ಉಪ್ದಂಗೆ ಬಿಟ್ಟೈತಲ್ಲ ಅರ್ಶಿನ ನಡಕ್ಕೆ
ಎಲ್ಲೂ ಬಿತ್ತಿ ಹಂಗ ಅದು.
ಅಲ್ಲಿ ನೋಡಲ್ಲಿ
ಹಂಗವ ಅಂತ ಅದು.
ಹಂಗಂತ ಮಮ್ಮಿ ಅದು.
ಇವತ್ತು ಟೀಚರ್ಸ್ ಡೇ ಇದ್ದದಕ್ಕೆ ಸಾಲ ರಜೆ ಐತನ ರಿಷೆ?
ಇತ್ತು.
ಎಂಟು ಗಂಟೆಗೆ ಹೋಗಿ ಬಂದ್ಲಕ್ಕಿ.
ಹಾಂ
ಎಂಟು ಗಂಟೆಗೆ ಹೋಗಿ ಹತ್ತು ಗಂಟೆಗೆ ಬಂದೆ.
ಈ ಕ್ಲಾಸ್ ಇದ್ದಿಲ್ಲನ?
ಇದ್ವು ಒಂದು ಎರಡು ಪೀಡ್ ತಗೊಂಡ್ರಿ.
ತಗೊಂಡ್ರನ? ಹ್ಞೂ ಹ್ಞೂ ಏನಂದ್ರ ಬಾ ಎರಡು ದಿನ ಸಾಲಿ ಬಿಟ್ಟಿದ್ದಕ್ಕೆ?
ಎದಕ್ಕೆ ಬಿಟ್ಟಿದ್ದೆ ಅಂತಂದ್ರೆ ಊರಿಗೆ ಹೋಗಿದ್ವಿ ರೀ ಅಂತಂದ್ರೆ.
ನಮ್ಮ ನಾನಿಗೆ ಆರಾಮಿದ್ದಿಲ್ರಿ ಅಂತ ಹೇಳಿದಿಲ್ಲ.
ಹಾಂ.
ಹ್ಞೂ ನಮ್ಮ ನಾನಿಗೆ ಆರಾಮಿದ್ದಿಲ್ರಿಪ್ಪ, ಇಲ್ಲ ನಾ ಏನು ಬಿಡಂಗಿಲ್ಲ ಇಲ್ಲ ಶಾಲಿನ ಒಂದಿನಾನ ಅಂತ ಹೇಳಂದ.
ತನಗೈತಿಲ್ಲ ಮಮ್ಮಿ, ತನಗಿದ್ರ ಹಾಕ, ಬ್ಯಾರೆ ಕಪ್ನ್ಯಾಗ ಹಾಕ.
ಹ್ಞೂ ಸುಡ್ತೈತೆ ಬಿಡ, ಬ್ಯಾ ಬಿಡು. ಮತ್ತೆ ಎಷ್ಟು ಕಪ್ ಮಾಡ್ತಿದ್ದಿ? ಈಗ ಒಂದು ಆಗೈತಿ, ಇವೊಂದು ಮೂರು ಆಗ್ಯಾವ ಈಗ. ಇವು ಹಿಂಗೆ ಬರ್ತಾವಲ್ರಿ, ಇವನ್ನ ಈ ಥರ ನೀರಿಗೆ ನೀರಿಗತೆ ಮಾಡ್ಕೋಬೇಕ್ರಿ ಇವನ್ನ. ಇದು ಎಕ್ಸ್ಟ್ರಾ ಹಿಟ್ಟು ಬಂದದ್ದು ಹಿಂಗೆ ಅಂದ್ರೆ ಕಟೋರಗತೆನ ಆಗ್ಬಿಡತ್ತಿರೋದು. ಅದೇ ಹಿಂಗೆ ಮಾಡ್ಕೋಬೇಕ್ರಿ, ಹೌದಿಲ್ಲ ರೀಪ?
ಹ್ಞೂ
ಹ್ಞೂ ನೋಡ ಆತಿಲ್ಲ.
ಚಲೋ ಆತು.
ಹ್ಞೂ
ಸ್ಲೋ ಇಡರ್ಷ ಗ್ಯಾಸ.
ಏ ಭಾಳ ಇದು ಮಾಡ್ಬಿಡ, ಕಾ ಗೋಲ್ಡನ್ ಕಲರ್ ಸ್ವಲ್ಪ ಅದ್ರಾಗ ನಾರ್ಮಲ್ ಇರಲಿ ಅದು. ಪೂರ ಕರ್ರಗ ಆಗ್ಬಿಟ್ಟೈತಲ್ಲ ಅದು, ಯಾಕ ಇದು ಆಗಿಲ್ಲ ಅದಿಲ್ಲ.
ಯಾವ್ದು ಎಲ್ಲಿ ಕರ್ರಗಾಗೈತಿ?
ಹ್ಞೂ ಉಬ್ಬೈತಾನೆ ಅದು ಕೆಳಗೆ ತಗೋರಿಪ್ಪ, ಅದ್ರ ಇಟ್ಬಿಡ್ತಾ ನೋಡಿ.
ಹ್ಞೂ ಅದು ಕರೆಕ್ಟ್ ಕುಂದ್ರಲ್ತದ.
ಹ್ಞೂ ಹ್ಞೂ ಇಲ್ಲಿ ಒಂದು ನಾಲ್ಕೈದು ಇವನು ಮಾಡಿದ್ರಿ, ಪೂರಿ ಮಾಡಿದ್ರಿ. ಯಾಕಂದ್ರೆ ಅವು ಇವು ಚಾಟ ಅಮ್ಮ ತಿಂತಾರೆಲ್ಲ ಗೊತ್ತಿಲ್ಲ ರೀ, ಹಾಗಾಗಿ ಅವ್ರಿಗೆ ಪೂರಿ ಮಾಡೋಣ ಅಂತಂದು. ಇದು ಎಷ್ಟು ಚೆನ್ನಾಗಿ ಉಬ್ಬಕತ್ತ ನೋಡ್ರಿ. ಸ್ವಲ್ಪ ಬೊಂಬೈ ರವೆ ಹಾಕಿ ಹಿಟ್ಟು ನಾದಿತ್ತಲ್ರಿ, ಹಾಗಾಗಿ ಚಲೋ ಉಬ್ಬಕತ್ತ ಪೂರಿ. ಇಲ್ಲಿ ನೋಡ್ರಿಪ್ಪ ನಮ್ಮಂತ ಕಟೋರಿ ಮಸ್ತಾಗಿ ರೆಡಿ ಆದ್ರಿ, ನೋಡ್ಬೋದ್ರಿ ಇಲ್ಲಿ. ಆಯ್ತು ರೀ. ಹ್ಞೂ ಇವಾಗ ಏನು ಹಾಕ್ತೀಮ?
ಇವಾಗ ಅದನ್ನ ಮಸಾಲೆ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ ಚಾಟ್, ಇದಕ್ಕೆ ಸ್ವಲ್ಪ ಹಾಕೊಳ್ಳೋಣ.
ಹ್ಞೂ ಎಲ್ಲವಕ್ಕಾಗಂಗೆ ಹಾಕಿ ಮಸ ಸ್ವಲ್ಪ ಸ್ವಲ್ಪ. ಹ್ಞೂ ಅದನ್ನು ಹಾಕ ಮಸಾಲ ಹಾಕೊಳ್ಳೋಣ ಅದನ್ನ ವೆಜಿಟೇಬಲ್ ಮಸಾಲ. ಅದನ್ನು ನೀನು ಪೂರಿ ಕರಿಯೋದ?
ಹ್ಞೂ ಅದ ತಡಿವ ಇನ್ನೊಂದೈತಿ.
ಪೂರಿ ಕರಿಯೋದ ಇನ್ನೊಂದು ಐತೆನಾ ಅದು? ಹ್ಞೂ ಕರಿಯೋದೊಂದು. ಪಾನಿಪುರಿನ ರೆಡಿ ಹಾಕತ್ರಿ ಇವ್ರು ಮತ್ತೆ. ಬೇಕಾ ನಾವು ಪಾನಿಪುರಿನ ಬೇಕನ?
ಹ್ಞೂ ಅದ್ರ ಮ್ಯಾಗ ಹಾಗಾಕ ನಾನು ಒಂದೆರಡು ಕರ್ದೆ ಚಲೋ ಆಕ್ಕಂತ.
ಹೌದನ? ಹಾಕ್ಬೋದು ಬಿಡ್ಬೋದು.
ಹ್ಞೂ
ಹ್ಞೂ
ಇವಾಗ ಪಾನಿಪುರಿ ಹಾಕೊಳ್ಳೋಣ.
ಹ್ಞೂ
ನಾನು ಹಾಕ್ತೇನೆ ತಡಿವ.
ಹ್ಞೂ ಹಾಕುವ. ಸುಡ ಆತಾವ ನಾವು ತಣ್ಣಾಗ ಮಟ ಬರ್ಬೇಕಿಲ್ಲ ನೀವು.
ಬಿಸಿ ಅದಾವ.
ಹ್ಞೂ ಮಸ್ತ್ ಆಗತ್ತೆ ಬಿಡ್ರಿ ಪರು ಚಾಟ್. ಇದಕ್ಕೆ ಹಾಕಿಲ್ಲ ನೋಡಿ, ಇದಕ್ಕೆ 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 ಏನೋ ಮೂರು ಅದ, ಇಲ್ಲೊಂದು ಐತಿ, ಇದಕ್ಕೆ ಹಾಕಿಲ್ಲ.
ಇವಾಗ ಉಳ್ಳಾಗಡ್ಡೆ ಹಾಕೊಳ್ಳೋಣ ಎಲ್ಲದಕ್ಕೂ.
ಏನು ತಿನ್ನಕತ್ತೀರಪ್ಪ ಕುರುಕುರು ಅಂತಂದು?
ಇದು ಪಾನಿಪುರಿ.
ಮತ್ತು ಸ್ವಲ್ಪ ಸ್ವಲ್ಪ ಟಮಾಟೆ ಹಾಕೊಳ್ಳೋಣ, ಭಾಳ ಬೇಡ.
ಟಮಾಟೆ ತಿನ್ನಂಗ ಇಲ್ರಿ ಇವ್ರು, ಬಾ ಬ್ಯಾಡ ಅಂತ.
ನಂಗೆ ಹಾಕ್ಬೇಡವಾ, ನಂಗೆ ಹಾಕ್ಬೇಡ.
ಹಾಕ್ರೆ ಟೇಸ್ಟ್ ಆಕೈತಿ. ಹಾಕ ಸುಮ್ ಕುಂದ್ರ.
ನೀ ತಕ್ಕೊಂಡು ತಿನ್ನುವ,
ನಾ ಆಮೇಲೆ ತಕೊಂಡ್ ತಿಂತೇನವ ಟಮಾಟಿ.
ಇದಕ್ಕೆ ಹಾಕ್ಲೇ ಇಲ್ಲ ನೋಡು.
ಅದಕ್ಕೆ ಬೇಡ.
ನಿನಗೆ ಬಿಟ್ಟು ಬಂದ ಆಕೆ ಒಂದು ಬಿಡ ಅಂತ ಹೇಳಿದ್ರೆ ಬಿಡಲಿಲ್ಲ ನೀನು.
ಇವಾಗ ಶೇವ್ ಹಾಕ್ಕೊಳ್ಳೋಣ.
ಹ್ಞೂ ಹ್ಞೂ ಹಾಕೋ.
ಶೇವ್ ಈಗ ಹಾಕ್ಕೊಳ್ಬೇಕಾ? ಈಗ ಬ್ಯಾಡ ತಡಿ, ಫಸ್ಟ್ ಮೊಸರು ಹಾಕ್ಕೊಳ್ಳೋಣ.
ಅಯ್ಯ ಹಾಕ್ಬಿಡಮ್ಮ, ಬೇಕಂದ್ರೆ ಮ್ಯಾಲೆ ಮತ್ತೊಂದು ಸ್ವಲ್ಪ ಮೊಸ್ರು ಹಾಕೊಂತೀಯ? ಹಾಕು.
ಸ್ವಲ್ಪ ಸ್ವಲ್ಪ ಹಾಕೋಣ.
ಮೊಸರು ಅದ್ರ ಮಸಾಲೆ ಒಳಗೆ ಹಾಕಿದ್ರಲ್ಲ, ಹಾಕೈತಿ ಅಲ್ಲ ನೋಡಿ ಅಷ್ಟಕ್ಕೆ ಅದು.
ಇದ್ರ ಮೇಲೆ ಹಾಕ್ಬೇಕು ಸ್ವಲ್ಪ, ಎಷ್ಟಕ್ಕಾಗುತ್ತೆ ಅಷ್ಟಕ್ಕೆ ಹಾಕ್ಕೊಳ್ಳೋಣ.
ಸ್ವಲ್ಪ ಸ್ವಲ್ಪ ಹಾಕು, ಸ್ವಲ್ಪ ಹಾಕು, ಸ್ವಲ್ಪ. ಅಯ್ಯೋ ಅದಕ್ಕೆ ಯಾಕೆ ಜಾಸ್ತಿ ಹಾಕಿದಂದ್ರೆ ಹಾಕಿದ್ರಿ ಅದು, ಅದಕ್ಕೆ ಜಾಸ್ತಿ ಹಾಕೊಂಡ್ರೆ ಆಕೆ ಚಾಲು ಮಗಳದ ಅಂತಾನ ಈ ಕಾರಿಪ್ಪ.
ವಯಸ್ಸು ಚಾಲು ಇದು ನನಗೆ ನನಗೆ ನಂದು ನನಗೆ ಯಾರು ತಿಂತೇನ್ವಾ, ಚಲೋ ಕಾಣತೈತಿ. ಸಾಕ್ ಬಿಡು ವರ್ಷ ಮ್ಯಾಗ ಮತ್ತೆ ಹಾಕಾಕ್ ಬೇಕಾ?
ಬೇಕಂದ್ರೆ ಮ್ಯಾಲೆ ಮತ್ತೆ ಬೇಕಂದ್ರೆ ಹಾಕಂತ.
ನೀ ಏನು ಎಲ್ಲದಕ್ಕೂ ಸುರ್ಯಾತ್ ಬಿಟ್ಟಿಯಲ್ಲ. ಮತ್ತೆ ಹಾಕ್ ಚಾಟ್ ಮಸಾಲ ಅದೆಲ್ಲ ಹಾಕ್ ಮತ್ತೊಂದ್ಸಲ.
ಏಯ್ ಬೇಡ, ಅದ್ರಾಗ ಐತ್ ಬಿಡು, ಹಾಕ್ಯಾ.
ಇವಾಗ ಶೇವ್ ಹಾಕೊಳ್ಳೋಣ.
ಭಾಳ ಕರಿಸಿವ, ಅದೇನು ಇಟ್ಕೊಂಡು ತಿಂತೀನಿ ಮತ್ತೆ. ಹಾಂ,
ಸೇವ್ ಹಾಕೊಳಕತ್ತಾಳ್ರಿ ಈಗ. ಹ್ಞೂ ಇಂಥ ಮಳೆಗಾಲದೊಳಗೆ ಈ ಥರ ಇದ್ದು ಅಂದ್ರೆ ಸೂಪರ್ ಸ್ನ್ಯಾಕ್ಸ್ ರೀ.
ಸಂದಕ್ಕೆ ಭಾಳ ಹಾಕೊಂತಾಳ ನೋಡ ಈಗ. ನೋಡಿ ಅದ್ರಿಂತ ತುಂಬಿಸ್ಕೊಂತ
ಹ್ಞೂ
ಈಗ ದಾಳಂಬ್ರಿ ಹಾಕೊಳ್ಳೋಣ.
ಮತ್ತು ನೆಕ್ಸ್ಟ್ ದಾಳಂಬ್ರಿ. ಹ್ಞೂ ನೋಡಿರಿ, ವಾವ್ ಸೂಪರ್ ರೀಪ katorichaat.
ಹಾಕೊಂಬಿಡುವ, ಎಲ್ಲ ಹಾಕೊಂಬಿಡೆ, ಚಲೋ ಆಕೈತಿ.
ಇವಾಗ ಮೇಲೆ ಕೊತ್ತಂಬರಿ ಬಿಡಿಸ್ಕೊಳ್ಳೋಣ.
ಕೊತ್ತಂಬರಿ ಸೊಪ್ಪು ಐತೆ ಇನ್ನು.
ತಾಟ್ನಾಗ ಬೀಳತೈತ.
ಹ್ಞೂ
ಎಲ್ಲ
ಮತ್ತೇನ ಕಟ್ಟ ಮಿಟ್ಟ ಹಾಕ್ಬೇಕಂದ್ರಿ?
ಅದು ಸಿಗಲಿಲ್ಲ.
ಏನಿಲ್ಲನ? ಸಿಗ್ಲಿಲ್ಲನ ಅದು? ಅಯ್ಯೋ ಸಿಗ್ಲಿಲ್ಲ ಅಂತ್ರಿಪ್ಪ. ಮೊಸ್ರು ಹಾಕಕತ್ತಾಳ್ರಿ ಮತ್ತೆ ಮ್ಯಾಲೆ. ಸಾಕು ಬಿಡಮ್ಮ.
ಇವತ್ತು ನೋಡ್ರಿಪ್ಪ, ನಾವಂತೂ ಇಂಥ ಮಳಿ ಒಳಗೆ katorichaat ಅಂತ ಹೇಳಿ ರೆಡಿ ಮಾಡಿದ್ವಿ ಫ್ರೆಂಡ್ಸ. ವೆಜಿಟೇಬಲಿಂದ ಭಾಳ ಸೂಪರ್ ಐತಿ ಬರೀ ನೋಡಿದ್ರೇ ಎಷ್ಟು ಚೆನ್ನಾಗಿ ಕಾಣ್ಸಾಕೈತ್ರಿ. ಇನ್ನು ತಿಂದ್ರಿ ಇನ್ನು ಹೆಂಗೈತಿ ಏನೋ, ನನಗೆ ಅದು ತಿನ್ಬೇಕಂತಂದ್ರೆ ಭಾಳ ಇದಾಗತೈತಿ ಫ್ರೆಂಡ್ಸ, ತಿನ್ಸ್ ತಿನ್ಬೇಕಂತ ಹೇಳಿ ಅಂದು. ಇವತ್ತು ನಾವು ಮಾಡೋಂಥ katorichaat ನಿಮಗೂ ಎಲ್ಲರಿಗೂ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರೆಯಕ್ಕೆ ಹೋಗ್ಬೇಡ್ರಿ. ಮತ್ತು ಇನ್ನೂ ಏನೇನು ಆ್ಯಡ್ ಮಾಡಬೇಕಾಗಿತ್ತು ಅಂತ ಹೇಳಿ ಅಂದಿದ್ರೆ ಕಮೆಂಟ್ ಮಾಡಿ ಹೇಳ್ರಿ, ನಾವು ನೆಕ್ಸ್ಟ್ ಟೈಮ್ ಮತ್ತೆ ಅದೇ ರೀತಿ ಮಾಡ್ತೀವಿ. ಇವಾಗ ಟೇಸ್ಟ್ ಮಾಡಿ ನೋಡೋಣ್ರಿ. ಇದೇನು ಕಟೋರದ ಸಂಘಟನೆ ಕಳ್ಕೊಂಡು ತಿನ್ಬೇಕನಮ್ಮ ಇನ್ನು ಅದಿಲ್ಲ.
ಹ್ಞೂ
ಹ್ಞೂ ಸೂಪರ್ ರೀ, ಮಸ್ತ್ ಆಗೈತ್ರಿ.
ಯವ್ವ ನನಗೂ ತಿನ್ಬೇಕನ್ಸತ್ತೆ.
ಹಾರಿಪಾ ಸೂಪರ್ ಆಗೈತಿ ಮಾ katorichaat.
ಹ್ಞೂ ಮಸ್ತಾಗೈತೆ.
ನಾನು ಟೇಸ್ಟ್ ಮಾಡ್ತೇನೆ ಕೊಡು.
ಹ್ಞೂ
ನೀ ಕುರು ಕುರು ಅಂದಾಗ ಗೊತ್ತಾತ್ ನಂಗೆ.
ನಾನು ಟೇಸ್ಟ್ ಮಾಡ್ತೇನೆ ಕೊಡು.
ಆಕಿನ ಟೇಸ್ಟ್ ಮಾಡ್ತಾ ಅಂತೀವಿ, ಆಕಿದು ಚೇಂಜ್ ಮಾಡಂತರಿ ಅರ್ಶಿ ಅಂತ.
ಹ್ಞೂ ನನಗೆ ಕೊಡಿಲ್ಲ ಅದು, ಕೊಡು ಮಮ್ಮಿಲೇ.
ತಗೋ, ಇದ ನಮ್ಮ ಅರ್ಶಿನಿಂದ.
ಹಾಂ, ತಡಿ, ಅದ್ರೊಳಗಿನ ಟೇಸ್ಟ್ ಮಾಡೋಣ.
ಹ್ಞೂ
ಹಾಂ
ಟೇಸ್ಟ್ ಮಾಡ್ತಾ ಅಂತಲೈತಿ.
ತಿಂದೆ ಅಲ್ಲ ಅದ್ರೊಳಗಿಂದ.
ಯಾವ್ದ ನಾನು ತಿನ್ನದ್ರೊಳಗೆ ಟೇಸ್ಟ್ ಮಾಡ್ತೇವೆ ಮಾಡು. ಆಕಿ ತಗೊಂಡು ಟೇಸ್ಟ್ ಮಾಡಕ್ ಅಂತ್ರಿ ಆಕಿ.
ಹೆಂಗದ ನೋಡಿಗೆ. ಹ್ಞೂ
ಸೂಪರ್ ಐತಿ.
ಸೂಪರ್ ಆಗೈತೆ.
ಸೂಪರ್ ಆಗೈತಿ.
ಹ್ಞೂ ಚಲೋ ಆಯ್ತು ಬಿಡುವ.
ಇದ್ರ ಮಮ್ಮಿ ಈ ಕಡೆ ಪೂರಿ ಉಬ್ಬ್ಯಾವಲ್ಲ ಮಮ್ಮಿ, ಇನ್ನೂ ಉಬ್ಬಿದ್ದ ನೋಡು, ಮಸ್ತ್ ಆಗ್ಯದಾವ.
ಇದು ಅಮ್ಮನ್ ಪುರಿ ಮೈವು ಮಸ್ತ್ ಆಗ್ಯ ನೋಡಿ ಇವು, ಹೌದಿಲ್ಲ?
ಹೌದಾ?
ಇವತ್ತು ಎರಡು ಥರ ಮಾಡಿ ನೋಡ್ರಿಪ್ಪ. ನಾವು ಪೂರಿ ಮಾಡ್ಬೇಕಂದ್ರೂ ಯಾವ ರೀತಿ ಮಾಡ್ಬೇಕು ಉಬ್ಬಿದ ಪೂರಿ ಅಂತ ಅಂದ್ರೆ ಇದೇ ರೀತಿ ಮಾಡ್ಕೋಬೇಕ್ರಿ. ಆಮೇಲೆ ಕಡೆ katorichaat ಯಾವ ರೀತಿ ಮಾಡ್ಬೇಕಂತ ಹೇಳಿ ಅಂದ್ರೆ ಎರಡು ಥರ ರೆಸಿಪಿ ತೋರಿಸಿರಿ ನಾವು ಇವತ್ತು. ಇವನ್ನೇನು ಮಾಡೋಣ ಅಮ್ಮಗೆ ಚಾ ಮಾಡಿ ಕೊಡ್ತೀನಿ ಅವ್ರಿಗೆ. ನಾವಂತೂ ನಮ್ಮ ಪಾಲಿನ ಕಟೋರಿ katorichaat ತಿಂದ್ವಿ ರೀ. ಇನ್ನು ಉಳ್ದವ್ರಿಗೆ ಹಂಗೆ ಇಟ್ಟಿವಿ. ಅರಿಪ ಹೆಂಗೈತಿ? ನೀ ಹೇಳಿದ್ದಿರಲ್ಲ ಹೆಂಗೈತೆ ಅಂತಂದು.
ಹ್ಞೂ, ಮಸ್ತಾಗೈತಿ.
ಹಾಂ ಚಲೋ ಆಗೈತಲ್ಲ, ಸೂಪರ್. ಅರ್ಶಿಯ ಹೆಂಗೈತಿ?
ಸೂಪರ್ ಐತಿ.
ಹೆಂಗೈತಿ ಮುನ್ನ katorichaat?
ನಾವು ಬಸ್ತಾಗೈತೆ, ಚಲೋ ಆಗೈತಿ.
ಹಾಂ ಚಲೋ ಆಗೈತೆ ಆಸಿಪ?
ಹ್ಮ್ ಮಸ್ತ್ ಮಸ್ತ್ ಆಗೈತಿ.
ಹಾಂ ಹ್ಞೂ ಚಲೋ ಆಯ್ತು ಬಿಡಪ್ಪ. ನಮ್ಮ ಮುನ್ನಂದು ಆಮೇಲೆ ಆಸಿಪಂದು ಪಾಲಿಂದ ಮುಟ್ಟಿದ್ವು ನೋಡ್ರಿ. ಇವ್ರು ಇನ್ನೊಂದು ತಿಂತೀವಿ ಇನ್ನೊಂದು ತಿಂತೀವಿ ಅನ್ನಕತ್ತಾರ, ಅದಕ್ಕೆ ಹೇಳಿದ್ರು ನಾ ಈಗ.